ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾನು ಜೋಳದ ವಡೆ ರೀ ಅಥವಾ ದಪಾಟಿ ಅಂತ ಹೇಳಿ ಕರಿಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಇಲ್ಲಿ ನಾನು ಜೋಳದ ಹಿಟ್ಟು ಒಂದು ಎರಡು ಕಪ್ಪು, ಆಗ ಒಂದು ಅರ್ಧ ಕಪ್ಪು ಕಡಲೆ ಹಿಟ್ಟನ್ನು ತೊಗೊಂಡೇನಿ. ಆಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ರೀ, ಜಾಸ್ತಿ ಏನಿಲ್ಲ ನೋಡ್ಬೋದು, ಒಂದು ಟೀ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆ ಒಂದು ಸಣ್ಣ ಕಪ್ ಆಗುವಷ್ಟು ರೀ ಅಕ್ಕಿ ಹಿಟ್ಟು. ನಾಲ್ಕು ಥರದ ಹಿಟ್ಟನ್ನು ತೊಗೊಂಡೇನಿ. ಜೋಳದ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು. ಆಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕಡೆನ ಎಲ್ಲ ಥರ ಕಾಳುಗಳನ್ನ ಹಾಕಿ ಸ್ಪೆಷಲ್ ದಪಾಟಿಗತನ ಹೇಳಿ ಹಬ್ಬ ಹರಿದಿನಗಳಲ್ಲಿ ಬೀಸ್ಕೊಂಬರ್ತಾರೆ ರೀ. ಎಲ್ಲ ಥರ ಕಾಳುಗಳನ್ನ ಹಾಕಿ ಜಾಸ್ತಿ ಜೋಳ ಜೋಳ ಮತ್ತು ಅಕ್ಕಿ ಹಾಕಿ ಬೀಸ್ತಾರೆ. ಎಲ್ಲನೂ ಒಂದೊಂದು ಕಪ್ ಹಾಕಿ ಬೀಸ್ಕೊಂಬರ್ತಾರೆ. ಟೇಸ್ಟ್ ಅಂತೂ ಭಾಳ ಮಸ್ತ್ ಬರ್ತೈತ್ರಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿದಂತಾರೆ ಕೊತ್ತಂಬರಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿದ್ದ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿ ಖಾರಕ್ಕೆ ಏನೇನು ಹಾಕೀನಿ ನೀವು ನೋಡ್ಕೋಬೋದು. ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ ಮತ್ತು ಅಜ್ವಾನ ರೀ. ಇದನ್ನು ಎಲ್ಲ ಹಾಕಿಬಿಟ್ಟು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೇನಿ. ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡಿ ನೀವು ಹಾಕೋಬೋದು. ಅದ್ಯಾಕೋ ಸ್ವಲ್ಪ ವಿಡಿಯೋ ಆಗಲಿಲ್ಲ, ಹಾಗಾಗಿ ನಾನು ಸ್ಕ್ರೀನ್ಶಾಟ್ ಮಾಡಿ ಹಾಕೀನಿ ಫೋಟೋ. ತುಂಬಾ ಚೆನ್ನಾಗಿರ್ತೈತ್ರಿ. ಮತ್ತು ದಪಾಟಿಗೆ ಯಾವಾಗಲೂ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕಿರಂದ್ರೆ ಇನ್ನು ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ ಟೇಸ್ಟ. ಇವಾಗ ನೋಡ್ಬೋದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಂತರ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಮಾಡೋಕೆ ಯಾವ ಥರ ಜಿಗ್ಟ ಹಾಕ್ತೇವ್ರಿ ಎಲ್ಲರೂ ನೋಡಿರ್ತೀರಿ. ಇವಾಗ ಕೂಡ ನೋಡ್ರಿ ಕುದಿಯುವಂಥ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಸ್ಪೂನ್ ತೊಗೊಂಡ ಈ ಥರ ಕಲಿಸ್ಕೋಬೇಕು. ಬಿಸಿನೀರು ಹಾಕೋದ್ರಿಂದ ಅದ್ರದ್ದು ಟೇಸ್ಟ್ ಭಾಳ ಮಸ್ತ್ ಬರ್ತೈತ್ರಿ. ತಣ್ಣೀರ್ಕಿಂತ ಯಾವಾಗಲೂ ನಾವು ಬಿಸಿನೀರು ಹಾಕಬೇಕು. ಇದಕ್ಕೆ ಸ್ವಲ್ಪ ಏನು ಮಾಡ್ಬೇಕಂದ್ರೆ ತಣ್ಣೀರು ರೀ, ಭಾಳ ಏನು ತೊಗೋಬೇಡ್ರಿ, ಜರ ಹಾ ಸ್ವಲ್ಪ ತಣ್ಣೀರು ತೊಗೊಂಡ್ಬಿಟ್ಟು ಜರ ಜರ ಹಾಕಿಬಿಟ್ಟು ನಾದ್ಕೋಬೇಕು. ಭಾಳ ಬಿಸಿ ಇರ್ತೈತಿ, ನೀವು ನೋಡ್ಕೊಂಡು ಹಿಟ್ಟನ್ನು ಕಲಸ್ಕೋಬೇಕು. ನೀವು ಈಗ ಜೋಳದ ವಡೆಗೆ ಸ್ಪೆಷಲಾಗಿ ಬಿಸ್ಕೊಂಬರೋರಿದ್ರಿ ಅಂದ್ರೆ ಅದಕ್ಕೆ ಉದ್ದಿನ ಬೇಳೆ, ಕೊತ್ತಂಬರಿ ಕಾಳು, ಜೋಳ, ಅಕ್ಕಿ, ಕೆಲವೊಂದು ಬೇಳೆಗಳ ಎಲ್ಲ ಹಾಕಿಬಿಟ್ಟು ಬೀಸ್ಕೊಂಬರ್ಬೇಕು. ಭಾಳ ಮಸ್ತ್ ಇರ್ತೈತ್ರಿ. ಅದನ್ನು ಕೂಡ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ರೀ ನಾ ಯಾವ ಥರ ಜೋಳದ ವಡೆ ಹಿಟ್ಟನ್ನು ಸಪ್ರೇಟಾಗಿ ಬಿಸ್ಕೊಂಬರ್ಬೇಕಂತ ಹೇಳಿ. ಇವಾಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಚಿಬಿಟ್ಟು ಚಂದ ಮತ್ತೊಂದು ಸಲ ನಾದ್ಬಿಟ್ಟು ಇದಕ್ಕೆ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ. ಇದು ಎಷ್ಟಂದ್ರೆ ಒಂದು ಅರ್ಧ ಗಂಟೆ ಆದರೂ ಹಿಟ್ಟು ನೆನಿಬೇಕ್ರಿ. ಹದಿನೈದು ನಿಮಿಷ ಆದರೂ ನಡಿತೈತಿ. ಬಟ್ ಏನ ಹಿಟ್ಟು ಎಷ್ಟು ಚಂದ ನೆನಿತೈತ್ರಲ್ಲ, ಎಷ್ಟು ಟೈಮ್ ತೊಗೊಂಡು ಹಿಟ್ಟು ನೆನಿತೈತ್ಲ ಅಷ್ಟು ಚೆನ್ನಾಗಿ ಈ ಜೋಳದ ವಡೆ ಬರ್ತಾವ್ರಿ. ನಮ್ಮ ಕಡೆ ಎಲ್ಲ ಹಬ್ಬ ಹರಿದಿನ ಕಾರ್ಯಕ್ರಮಗಳಲ್ಲಿ ಈ ದಪಾಟಿ ಮಾಡೇ ಮಾಡ್ತಾರ್ರಿ. ನೀವು ಏನಂತ ಕರಿತೀರಿ ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇವಾಗ ನೋಡ್ರಿ ಚೆನ್ನಾಗಿ ನೆನೆದೈತಿ ಹಿಟ್ಟು. ಇವಾಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆ ಮೊಸರು ಇತ್ತಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೀವು ನಾಷ್ಟಕ್ಕದು ಮಾಡ್ಕೋಬೋದು, ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು ರೀ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ, ಯಾಕಂದ್ರೆ ನಾವು ಇಲ್ಲಿ ಎಲ್ಲ ಥರದ ಹಿಟ್ಟನ್ನು ಹಾಕಿರ್ತೀವಿ. ನೋಡ್ರಿ, ಈ ಥರ ಉಂಡೆಗಳನ್ನು ಮಾಡಿಟ್ಕೊಂಡು ಒಂದು ನಾನಿಲ್ಲಿ ಪೇಪರ್ ತೊಗೊಂಡೀನಿ ರೀ, ಒಂದು ಕಾಗದ ರೀ. ಈ ಥರ ಟ್ರಾನ್ಸ್ಫರ್ ಟೈಪ್ ಕಾಗದ ಇರ್ತೈತಿ, ಅದನ್ನು ತೊಗೋದ್ರಿ. ಒಂದು ಸ್ವಲ್ಪ ಗಟ್ಟಿ ಇರ್ಬೇಕು ರೀ ಕಾಗದ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಚೆನ್ನಾಗಿ ತಟ್ಕೋಬೇಕು. ಇಲ್ಲಿ ನಾನು ಒಂದೇ ಇಟ್ಟೇನಿ, ನೀವು ಬೇಕಾದ್ರೆ ಇಲ್ಲಿ ಪೇಪರ್ ಹೆಂಗಾದರೂ, ಪೇಪರ್ ಅಂದ್ರೆ ಕಾಗದ ದೊಡ್ಡದು ಇತ್ತಿರಲ್ಲ, ಒಮ್ಮೆ ನೀವು ಐದು ಉಂಡೆಗಳನ್ನು ಇಟ್ಕೊಂಡು ಕೂಡ ಒಮ್ಮೆ ತಟ್ಕೊಂಡು ಆಮೇಲೆ ಎಣ್ಣೆಯಲ್ಲಿ ಕರಿಬೋದು ರೀ. ಜಸ್ಟ್ ಒತ್ತಿರ ಭೀ ಸಾಕ್ರಿ, ಯಾಕಂದ್ರೆ ಹಿಟ್ಟು ಚೆನ್ನಾಗಿ ನೆನೆದಿರ್ತೈತಿ, ಬೇಗನ ಗೋಲ್ ಗೋಲ ಆಗ್ತಾವ್ರಿ. ಇಲ್ಲ ನಮ್ಗೆ ಹಿಂಗೆ ಬ್ಯಾಡ ಅಂತಂದ್ರೆ ನೀವು ದೊಡ್ಡ ಉಂಡೆ ಮಾಡ್ಕೊಂಡು ಲಟ್ಟಿಸಿ ಒಂದು ಕಪ್ಲೆ ಕೂಡ ನೀವು ತಟ್ಟಿ ಕಸಿಂಗ ಗೋಲ್ ಗೋಲ್ ಕೂಡ ನೀವು ಮಾಡ್ಕೋಬೋದು. ಇದು ಟೈಮ್ ಜಾಸ್ತಿ ಹಿಡಿತೈತಿ ಅಂದ್ರೆ ನೀವು ಅದನ್ನು ಕೂಡ ಮಾಡ್ಕೋಬೋದು. ವಾ ನೋಡ್ರಿ, ಎಣ್ಣೆ ಕೂಡ ಚೆನ್ನಾಗಿ ಕಾದೈತಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೂಡ ಚೇಂಜ್ ಆಗ್ತೈತ್ರಿ. ಸ್ವಲ್ಪ ಕಲರ ಬರೋ ತನಕ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿರಿ. ನೋಡ್ಬೋದು, ನೀವು ಇದಕ್ಕಿಂತ ದೊಡ್ಡ ಕೂಡ ಮಾಡ್ಕೋಬೋದು. ಸ್ವಲ್ಪ ಮೇಲ್ಗಡೆ ಮತ್ತು ಕೆಳಗಡೆ ರೀ ಎರಡು ಕೂಡ ಕಾಗದಕ್ಕೆ ಎಣ್ಣೆ ಹಚ್ಚಿ ಕಶಿಂಗ ತಟ್ರಿ. ಎಣ್ಣೆ ನೀವು ಹಚ್ಚಿ ಕಶಿಂಗ ಸಾವಕಾಶ ನಿಧಾನವಾಗಿ ತಟ್ರಿ ಅಂದ್ರೆ ಎಲ್ಲ ಥರ ಎಲ್ಲ ಭೀ ಜೋಳದ ವಡೆ ಈ ಥರ ಉಬ್ಬಿ ಬರ್ತಾವ್ರಿ. ಭಾಳ ತಿಳು ಕೂಡ ತಟ್ಟೋದಿಲ್ಲ, ತಿಳು ತಟ್ರಿ ಅಂದ್ರೆ ಉಬ್ಬಂಗಿಲ್ಲ, ಒಂದು ಸ್ವಲ್ಪ ದಿಪ್ಪನೇ ಇರಬೇಕು. ನೋಡ್ರಿ ಕಲರ್ ಕೂಡ ಎಷ್ಟು ಮಸ್ತ್ ಬಂದೈತಿ. ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಬೇಕ್ರಿ, ಕಲರ ಚೆನ್ನಾಗಿ ಬರ್ತೈತಿ. ನೋಡ್ರಿ ಆ ಥರ ಮೊಸರ ಕೂಡ ಇಟ್ಟೀನಿ ನಾನು, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಖಂಡಿತ ನೀವು ಟ್ರೈ ಮಾಡಿರಿ. ಮನೆಯಲ್ಲಿರುವಂಥ ಎಲ್ಲ ಹಿಟ್ಟುಗಳನ್ನು ಉಪಯೋಗಿಸಿ ಈ ಥರ ನೀವು ಜೋಳದ ವಡೆ ಮಾಡ್ಕೋಬೋದು. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ.